ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಬಲವಂತ ಕಡೋಲ್ಕರ್ ಮೇಲೆ ಚಾಕು ಇರಿತ ನಾಲ್ಕು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಹೇಳಿದರು. ಬುಧವಾರ ಬೆಳಗಾವಿಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿವಯ್ಯ ಪೂಜಾರಿ, ನಿತೀಶ್ ಬಾಡ್ಗೇರ್, ಮೋನಪ್ಪ ಪಾಟೀಲ್, ಸಂಪತ್ ಕಡೋಲ್ಕರ್ ಬಂಧಿತ ಆರೋಪಿಗಳು. ಬಲವಂತ ಕುಟುಂಬದ ಮದನ್ ಎಂಬುವವರ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ ಹಿನ್ನೆಲೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದಾರೆ ಎಂದು ತನಿಖೆ ನಡೆಸಲಾಗ್ತಾ ಇದೆ.
ನಿನ್ನೆ ಬೆಳಗಾವದ ಕ್ಲಬ್ ರೋಡಲ್ಲಿ ಬಸವಂತ ಕಡೋಲ್ಕರ್ ಇವರಿಗೆ ಇಬ್ಬರು ಆರೋಪಿ ಶಿವಯ್ಯ ಪೂಜಾರಿ ಮತ್ತು ಮಿತೇಶ್ ಬಡಿಗೇರ್ ಇವರು ಚಾಕುವಿಂದ ಇವರ ಮೇಲೆ ಹಲ್ಲೆ ಮಾಡಿದ್ದಾರೆ. ತಕ್ಷಣವೇ ಅಲ್ಲಿ ಇರುವುದು ಜನ ಇವರಿಗೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ಅವರ ಗೆಳೆಯ ಮದನ್ ಈ ನಮ್ಮ ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ನೀಡಿದ್ದಾರೆ. ಅದರ ಆಧಾರದ ಮೇಲೆ ಎಫ್ I R ದಾಖಲು ಮಾಡಲಾಗಿದೆ. ಎಫ್ I ಆರ್ನಲ್ಲಿ ನಾಲ್ಕು ಆರೋಪಿದು ಹೆಸರು ನೀಡಲಾಗಿದೆ. ಈ ಶಿವಯ್ಯ, ಮಿತೇಶ್, ಮೋನಪ್ಪ ಪಾಟೀಲ್ ಮತ್ತು ಸಂಪತ್ ಕಡೋಲ್ಕರ್. ಈ ನಾಲ್ಕು ಆರೋಪಿಗಳಲ್ಲಿ ಎಲ್ಲ ನಾಲ್ಕು ಈಗ ಪೊಲೀಸರು ಸೆಕ್ಯೂರ್ ಮಾಡಿದ್ದಾರೆ. ಮಿತೇಶ್ ಬಡಿಗೇರ್ ಇವನು ಅಟ್ಯಾಕ್ ಮಾಡುವಾಗ ಇವನಿಗೇನೆ ಆ ಚಾಕುವಿಂದ ಗಾಯ ಆಗಿದೆ. ಅವನು ಒಂದು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದಾನೆ. ನಮ್ಮ ಪೊಲೀಸ್ ಗಾರ್ಡ್ ಅಲ್ಲಿ ಪ್ರೆಸೆಂಟ್ ಇದ್ದಾರೆ. ಘಟನೆ ಆಗಿದ್ದ ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ನಮ್ಮ camp inspector Anand, A C P Khade Bazaar Shri Shekharappa, A C P Gangadhar ಮತ್ತು ಅವರ ಕ್ರೈಮ್ ತಂಡ ಈ ನಾಲ್ಕು ಆರೋಪಿಗೆ ಸೆಕ್ಯೂರ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ. ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನಲ್ಲಿ ಇದು ಆ ಒಂದು ಇಂಟ್ರೋಗೇಷನ್ ಮಾಡ್ತಾ ಇದ್ದಾರೆ. ಈಗ ನಾವು ಈ ಆರೋಪಿದು ಆರೋಪಿಗಳಿಗೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಕೊಂಡು ಅವರ ಪೊಲೀಸ್ ಕಸ್ಟಡಿ ತಗೋತೀವಿ ಮತ್ತು ಯಾವ ಕಾರಣಕ್ಕಾಗಿ ಆಗಿದೆ ಇದರ ಬಗ್ಗೆ ಒಂದು ಡಿಟೇಲ್ ವಿಚಾರಣೆ ಮಾಡಿಕೊಂಡು ಮುಂದಿನ ತನಿಖೆ ಮಾಡ್ತೀವಿ. ಧನ್ಯವಾದ.
ಈ ಬಲವಂತ ಅವ್ರು ಯಾವ ಕಾರಣಕ್ಕಂತೆ ಹೇಳಿದಾರೆ ಸರ್? ಅವ್ರು ಯಾವ ಕಾರಣಕ್ಕೆ ಹಲ್ಲೆ ಮಾಡಿ?
ಈಗ ಸೆಕ್ಯೂರ್ ಆಗಿದ್ರೆ ಬರೀ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಅವ್ರದ್ದು ಡಿಟೇಲ್ ಇನ್ ಇಂಟ್ರೋಗೇಷನ್ ಮಾಡಿದ ಮೇಲೆ ಯಾಕೆ ಆಗಿದೆ, ಏನಾಗಿದೆ ಅಂತ ಗೊತ್ತಾಗ್ತದೆ.
ಸರ್, ಏನಾದರೂ ಈ ಚೋರಿ ಒಳಗ ಒಳಗಾದಂಥ ವ್ಯಕ್ತಿ ಏನಾದರೂ ಮೈನಿಂಗ್ ವಿಚಾರ ಅಥವಾ ಮರಳು ವಿಚಾರ ಅಥವಾ ಏನಾದ್ರು ಹಣಕಾಸು ವಿಚಾರ ಹಿಂಗೆ ಏನಾದರೂ?
ಈಗ ಪೊಲೀಸ್ ಕಸ್ಟಡಿ ತಗೊಂಡು ಎಲ್ಲ ಇಂಟ್ರೋಗೇಷನ್ ಮಾಡಿಕೊಂಡು ನಾನು ಒಂದು ಪ್ರಿಮ್ಯಾಚ್ಯೂರ್ ಕಮೆಂಟ್ ನನಗೆ ಕೊಡೋಕ್ಕೆ ಇಷ್ಟ ಇಲ್ಲ. ಎಲ್ಲ ವಿವರವಾದ ತನಿಖೆ ಮಾಡಿಕೊಂಡು ಅದು ಮತ್ತೆ ಮುಂದಿನ ದಿನಗಳಲ್ಲಿ ಅದನ್ನು ಕಾರಣ ಏನಿತ್ತು ಅದು ಕೊಡ್ತೀವಿ.
ಈ ಮೊದ್ಲು ಏನಾದ್ರು ಹಲ್ಲೆ ಮಾಡಿ
ಇವ ಎಲ್ಲ ಪರಿಚಯ, ಇವರೇ ಎಲ್ಲರದು ಪರಿಚಯ ಇದೆ. They know each other. ಅದು ಏನು ಅದರ ಬಗ್ಗೆ ಏನು ಡೌಟ್ ಇಲ್ಲ.
ಈ ಮೊದ್ಲು ಏನಾದ್ರು ಜಗಳ ಆಗಿತ್ತ ಸರ್?
ಅದು ಈಗ ಇಂಟ್ರೋಗೇಷನ್ ಅಲ್ಲಿ ಎಲ್ಲ ಗೊತ್ತಾಗ್ತದೆ.
ಧನ್ಯವಾದಗಳು.
ಅಲ್ಲ ಸರ್, ಘಟನೆ ನಡೆದಂತ ಸಂದರ್ಭದಲ್ಲಿ ಹಿರಿಯ I P S ಅಧಿಕಾರಿ ಕೂಡ ಅಲ್ಲಿ ಸ್ಪಾಟಿಗೆ ಹೋದಾಗ ಗೊತ್ತಾಗಿದ್ದು ಸರ್.
ಸರ್ ಈಗ
ಆದ್ರೆ ಅವರು ಇಳಿದು ಅದನ್ನ ಬಿಡಿಸುವಂತ ಕೆಲಸವನ್ನು ಮಾಡಿದ್ರು ಅವರು.
ಹೌದು ಹೌದು ರವೀಂದ್ರ ಗದಾದಿ ಅವರು ಅಲ್ಲಿ ಇದ್ರು. ಅವರಿಗೆ ನೋಡ್ಕೊಂಡೇ ಇವರು ಆರೋಪಿಗಳು ಓ- ಓಡಿಸೋಗಿದ್ದಾರೆ. ಇಲ್ಲಾಂದ್ರೆ ಇನ್ನೂ ಗಾಯಗಳು ಜಾಸ್ತಿ ಆಗೋದು ಸಾಧ್ಯತೆ ಇತ್ತು. ಎಸ್.
ಸರ್ ಈಗ ನಿನ್ನೆ ಇಂಜರ್ಡ್ ಆದವನೇ ಒಂದು ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಮಾಡಿದ್ದಾನೆ, ಇದು ಇಲ್ಲಿಗಲ್ ಮೈನಿಂಗ್ನ ಕಾರಣ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾನೆ ಸರ್.
ಎಲ್ಲ ಆ್ಯಂಗಲಿಂದ ನಾವು ತನಿಖೆ ಮಾಡ್ತೀವಿ. ಅದರಲ್ಲಿ ಏನು ಆ್ಯಕ್ಚುಲಿ ಕಾರಣ ಇದೆ, ಈಗ ನಾವು ವಿಕ್ಟಿಮ್ಗೆ ಕೂಡ ಜಾಸ್ತಿ ಮಾತಾಡಿಲ್ಲ, ಅವ್ರ ಪರಿಸ್ಥಿತಿ ಸೀರಿಯಸ್ ಇದೆ. ಈ ಆರೋಪಿಗಳಿಗೆ ಕೂಡ ಪೊಲೀಸ್ ಕಸ್ಟಡಿ ತಗೊಂಡು ಇಂಟ್ರಾಗೇಷನ್ ಮಾಡಬೇಕು. ಅದರ ಆಧಾರದ ಮೇಲೆ ಮುಂದಿನ ಕ್ರಮ ಜರುಗಿಸಲಾಗುವುದು.
ಟೋಟಲ್ ಆರು ಜನ ಅರೆಸ್ಟ್.
ಸೆಕ್ಯೂರ್ ಆಗಿದ್ದಾರೆ. ಈಗ ನಮ್ಮದು ಪ್ರೋಸೆಸ್ ಫಾರ್ಮಾಲಿಟಿ ಕಂಪ್ಲೀಟ್ ಮಾಡ್ತೀವಿ. ಧನ್ಯವಾದಗಳು.
ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗುವುದು ಎಂದರು.